ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಆರೋಗ್ಯದ ಸಮಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಅದ್ಭುತವಾದ ಆರೋಗ್ಯ ಸಮಸ್ಯೆ ಏನಂತಂದರೆ ಈ ಜಾಂಡೀಸ್. ಜಾಂಡೀಸ್ ಯಾವ ರೀತಿ, ಯಾವ ಥರ ಅಂತ ಅಂದರೆ, ನಾವು ಅದನ್ನು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ನಾವು ಅದನ್ನು ಸಂಪೂರ್ಣವಾಗಿ ಗುಣ ಮಾಡ್ಕೊಂಡಿಲ್ಲ ಅಂತಂದರೆ ಯಾವ ರೀತಿ, ಎಲ್ಲಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅದು ಅಂತಂದರೆ, ಮಾರಣಾಂತಿಕವಾಗಿ ಅದು ಬೆಳೆಯುತ್ತೆ ನಮ್ಮ ದೇಹದಲ್ಲಿ. ಸೊ ಅದರಿಂದ ಪ್ರಾಣ ಕಳ್ಕೊಂಡಿರತಕ್ಕಂಥ ಅನೇಕ ಜನಸಾಮಾನ್ಯರು ಕೂಡ ಈ ಒಂದು ಕಾಯಿಲೆಗೆ ತುತ್ತಾಗಿದ್ದಾರೆ. ಆ ಹಂತದವರೆಗೆ ನಾವು ಏನಕ್ಕೆ ಬಿಡ್ತೀವಿ ಅಂತಂದರೆ, ನಾವು ಅದ್ರ ಬಗ್ಗೆ ತುಂಬ ಆಲಸ್ಯ ಮಾಡ್ತೀವಿ. ಅಂದರೆ ಆ ಒಂದು ಕಾಯಿಲೆಯ ಬಗ್ಗೆ ಒಂದು ಸಂಪೂರ್ಣವಾದ ವಿವರ ನಮ್ಮ ಹತ್ರ ಇರೋದಿಲ್ಲ, ಈ ಕಾಯಿಲೆ ಬಂದಿದೆಯಾ ಅಂತ. ಮತ್ತು ಅದಕ್ಕೆ ಸರಿಯಾದ ಒಂದು ಮನೆಮದ್ದನ್ನು ನಾವು ಮಾಡ್ಕೊಳ್ಳೋದಿಲ್ಲ. ಇದು ಮನೆಮದ್ದನ್ನು ಮಾಡ್ಕೋಬೇಕು. ಆವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ನಮಗೆ ಇದು ಗೊತ್ತಾದರೆ ಏನಾಗುತ್ತೆ ಅಂತಂದರೆ, ಸಂಪೂರ್ಣವಾಗಿ ಇದನ್ನು ನಾವು ಗುಣಪಡಿಸಬಹುದು ಮತ್ತು ತುಂಬ ಮಾರಣಾಂತಿಕವಾಗಿ ಹೋಗ್ದರ ರೀತಿಯಲ್ಲಿ ನಾವು ತಡಿಬೋದು. ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಗಿಡಮೂಲಿಕೆಗಳ ಪರಿಚಯ ನಮಗೆ ಇಲ್ಲ ಅಂತ ಅಂದಾಗ ಮಾತ್ರ ನಾವು ಅದನ್ನು ನಂಬೋದಿಲ್ಲ. ಗಿಡಮೂಲಿಕೆಗಳಿಂದ ಇದು ಸರಿ ಹೋಗುತ್ತಾ, ಮನೆ ಮದ್ದಿಂದ ಈ ಕೆಲವೆಲ್ಲ ಕಾಯಿಲೆಗಳು ಸರಿ ಹೋಗ್ತದ, ಕೆಲವೆಲ್ಲ ಅನಾರೋಗ್ಯದ ಸಮಸ್ಯೆಗಳನ್ನು ಸರಿ ಮಾಡ್ಕೋಬೋದಾ ಅನ್ನೋದ್ರ ಬಗ್ಗೆ ನಮಗೆ ಆ ಒಂದು ಪರಿಚಯ ಇರಲ್ಲ. ಆ ಒಂದು ಪರಿಚಯವನ್ನು ನಾವು ಮಾಡಿಕೊಂಡಾಗ ಸಂಪೂರ್ಣವಾಗಿ ನಾವು ಈ ಒಂದು ಸಮಸ್ಯೆಯಿಂದ ಸರಳವಾಗಿ ತುಂಬ ದುಡ್ಡು ಖರ್ಚು ಮಾಡದೆ, ಸಮಯವನ್ನು ವ್ಯರ್ಥ ಮಾಡದೆ ನಾವು ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಸ್ನೇಹಿತರೆ, ಇವತ್ತು ಜಾಂಡೀಸ್ ಕಾಯಿಲೆ ಬಂದರೆ ಯಾವ ಗಿಡಮೂಲಿಕೆಯನ್ನು ಬಳಸಿ ಆರೋಗ್ಯವನ್ನು ಸರಿ ಮಾಡ್ಕೋಬೋದು ಮತ್ತು ಈ ಕಾಯಿಲೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಗಿಡಮೂಲಿಕೆ ನೋಡೋಣ. ಸ್ನೇಹಿತರೆ, ಗಿಡಮೂಲಿಕೆಯನ್ನು ನೋಡೋಣ. ಸೊ ಈ ಒಂದು ಸಮಸ್ಯೆಗೆ ಗಿಡಮೂಲಿಕೆ ಯಾವುದು ಅಂತ. ಈ ಒಂದು ಸಮಸ್ಯೆಗೆ ಗಿಡಮೂಲಿಕೆ ಬಂದು ನೆಲನೆಲ್ಲಿ. ಈ ನೆಲನೆಲ್ಲಿ ಗಿಡ ತುಂಬ ಸಣ್ಣದಾಗಿರ್ತಕ್ಕಂಥ ಎಲೆಗಳು ಮತ್ತು ಬಯಲು ಪ್ರದೇಶದಲ್ಲಿ ಎಲ್ಲಿ ಬೇಕಾದರೂ ಕಾಣಸಿಗುತ್ತೆ ಇದು. ಸಣ್ಣ ಸಣ್ಣ ಎಲೆಗಳು ನೋಡಿ, ಇಷ್ಟು ಕಿರಿದಾದಂಥ ಎಲೆಗಳಿರ್ತವೆ. ಮತ್ತು ಇದು ಎಲೆಗಳ ತಳಭಾಗದಲ್ಲಿ ಬಂದು ಏನಿರ್ತದೆ ಅಂತಾರೆ, ಎಲೆಗಳ ತಳಭಾಗದಲ್ಲಿ ಸಣ್ಣ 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 ಕಾಯಿಗಳು ನೋಡಿ, ನಿಮಗೆ ಹಿಂಗೆ ಗೊತ್ತಾಗುತ್ತೆ, ಸಣ್ಣ ಸಣ್ಣ ಕಾಯಿಗಳಿರ್ತವೆ. ಅಂದರೆ ಇದರ ಸಂಪೂರ್ಣ ಪರಿಚಯವನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಬೇರೆ ಗಿಡಗಳು ನೋಡೋದಕ್ಕೆ ಈ ರೀತಿ ಇದ್ದರೂ ಕೂಡ ನಿಮಗೆ ಆ ಒಂದು ಇದಾಗಬಾರ್ದು. ನೋಡಿ, ಇಂಥ ಒಂದು ಸಣ್ಣ ಸಣ್ಣ ಕಾಯಿಗಳು ಬರ್ತವೆ ಇದರ ತಳಭಾಗದಲ್ಲಿ. ಎಲ್ಲ ಎಲೆಗಳ ತಳಭಾಗದಲ್ಲೂ ಕೂಡ ಸಣ್ಣ ಸಣ್ಣ ಕಾಯಿಗಳಿರ್ತವೆ. ಕಾಯಿಗಳು ಈ ಎಲೆಗಳ ತಳಭಾಗದಲ್ಲಿ ಕಾಯಿಗಳಿದೆ. ಇದು ಬಂದು ನೆಲನೆಲ್ಲಿ.
ಸ್ನೇಹಿತರೆ, ನಾವು ಈ ಒಂದು ಗಿಡಮೂಲಿಕೆಯನ್ನು ನೋಡ್ದೋ. ಈ ಒಂದು ಗಿಡಮೂಲಿಕೆಯನ್ನು ಎಲೆಗಳನ್ನು ಬಿಡಿಸಿ ದಯವಿಟ್ಟು ಅದರ ಸಂಪೂರ್ಣವಾದ ಕಾಂಡ ಬೇರನ್ನು ಕೀಳಬೇಡಿ, ಅದರ ಎಲೆಗಳನ್ನು ಮಾತ್ರ ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ಅದು ಮುಂದೆ ಅದರ ಎಲೆಗಳು ಮತ್ತು ಕಾಂಡಗಳು ಸಂಪೂರ್ಣವಾಗಿ ಬೇರೆ ಇನ್ನೊಬ್ಬರಿಗೆ ಔಷಧಿಯಾಗಿ ಬಳಸ್ತಕ್ಕಂಥ ಹೆಚ್ಚು ಸಾಧ್ಯತೆಗಳು ಇದ್ದಾವೆ. ಅದರಿಂದ ಏನು ಮಾಡಬೇಕಂದ್ರೆ ನೀವು ಅದರ ಎಲೆಗಳನ್ನು ಮಾತ್ರ ಬಿಡಿಸಿ ತೆಗೆದುಕೊಳ್ಳಿ. ಇದರ ಎಲೆಗಳನ್ನು ಬಿಡಿಸಿ ಏನು ಮಾಡಬೇಕಂತಂದರೆ ತೆಳ್ಳಗಿರ್ತಕ್ಕಂಥ ಮಜ್ಜಿಗೆ ಒಳಗಡೆ, ತೆಳ್ಳಗಿರಬೇಕು, ಸಪ್ಪೆ ಮಜ್ಜಿಗೆ ಒಳಗಡೆ ಇದರ ರಸವನ್ನು ಹಿಂಡಿ ಕುಡಿತಾ ಬರಬೇಕು ಬೆಳಗ್ಗೆ ಮತ್ತು ಸಾಯಂಕಾಲ. ಇದನ್ನು ಮಾಡಿದ್ರೆ ಸಂಪೂರ್ಣವಾಗಿ ಆ ಜಾಂಡೀಸ್ ಕಾಯಿಲೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ನಾನು ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಮತ್ತು ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ. ಇಲ್ಲಿ ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ ಬೆಳಗ್ಗೆ 9:30ರಿಂದ ಸಂಜೆ 6 ಗಂಟೆವರೆಗೆ ಮತ್ತು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ತೋಟದ ಗುಡ್ದಳಿನಲ್ಲಿ ಇದೇ ಔಷಧಿ ಹನಿಗಳನ್ನು ಹಾಕ್ತೀವಿ. ದಯವಿಟ್ಟು ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಚಿಕಿತ್ಸೆಯನ್ನು ಪಡೆಯಿರಿ, ನಿಮ್ಮ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.